ಎಲ್ರಿಗೂ ನಮಸ್ಕಾರ. ಇವತ್ತು ತಾಲೂಕು ಕಚೇರಿ ಮುಂದೆ ನಮ್ಮ ಸಮುದಾಯದವರೇ ನನ್ನ ಮೇಲೆ ಅನೇಕ ಆಪಾದನೆಗಳನ್ನು ಮಾಡಿದ್ದಾರೆ ಮತ್ತು ನಮ್ಮ ಆ, ನ- ವಾಲ್ಮೀಕಿ ಯುವಕರು ಕೆಲವೊಂದು ಗ್ರೂಪುಗಳಲ್ಲಿ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆ ಆರೋಪಗಳೇನೆಂದರೆ, ನನ್ನ ಮೇಲೆ ಕೋರ್ಟ್ಗೆ ಹೋಗಿಲ್ಲ, ವಾಲ್ಮೀಕಿ ಭವನದ ವಿಚಾರವಾಗಿ ಇವರು ಎಲ್ಲೂ ಇದು ಮಾಡಿಲ್ಲ, ಸುಮ್ಮನೆ ಇದ್ದಿದ್ದಾರೆ, ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡಿದ್ದಾರೆ, ಅವರು ಹೋಗೇ ಇಲ್ಲ ಅಂತ ಹೇಳ್ತಾ ಇದ್ರು, ಹೇಳಿದ್ದಾರೆ. ಅವರು ಹೊಸದಾಗಿ ಸಂಘ ಮಾಡ್ಕೊಂಡಿದ್ದಾರೆ. ನಾವು ಸಂಘ ಮಾಡಿದ್ದು ಬೇಡ ಅನ್ನಲಿಲ್ಲ. ನಾನು ಅವ್ರ ವಿಷಯನೂ ಸಂಘ ಯಾಕೆ ಮಾಡಿದಾರೆ ಅಂತ ಕೇಳಿಲ್ಲ, ಅವ್ರ ಹೆಸರೂ ಎತ್ತಲಿಲ್ಲ. ಯಾಕೆ ಆಪಾದನೆ ಮಾಡಬೇಕು? ಇಲ್ಲ, ನಿಜಾಂಶ ಮಾಡಿ, ಸತ್ಯಾಂಶ ಮಾಡಿ, ಪ್ರೂಫ್ ತೋರಿಸಿ. ಸುಮ್ಮನೆ ನನ್ನ ಮೇಲೆ ಮಸಿ ಬಳಸ್ಕೊಂಡು ನೀವು ನಿಮಗೋಸ್ಕರ ಸ್ವಾರ್ಥಕ್ಕೋಸ್ಕರ ಹೇಳಿದ್ರೆ ಹಿಂಗೆ? ನಿಜ ಹೇಳಿ, ನಾನು ದಾಖಲೆಗಳ ಸಮೇತ ತೋರಿಸ್ತೀನಿ, ಡೇಟ್ ಸಮೇತ, ದಾಖಲೆಗಳ ಸಮೇತ, ಯಾವ ಹಂತಕ್ಕೆ ಯಾವ ಬಂತು ಅಂತ. ನೀವು ಅದ್ ಇನ್ನೊಂದು ಪೂರ್ತಿ ಇವಾಗ ಏನು ಅಧ್ಯಕ್ಷರು ಕಾರ್ಯದರ್ಶಿ ಆಗಿದ್ದೀರೋ ನೀವು ಪೂರ್ತಿ ಮಾಹಿತಿಯನ್ನ ವಾಲ್ಮೀಕಿ ಭವನ ಬಗ್ಗೆ ಪೂರ್ತಿ ತಗೊಳ್ಳಿ, ಅದನ್ನ ಇತಿಹಾಸ ತಗೊಳ್ಳಿ, ಯಾರು ಅರ್ಜಿ ಹಾಕಿದ್ದಾರೆ, ಯಾವ ಸಂದರ್ಭದಲ್ಲಿ ತೊಂದರೆ ಆಯಿತು, ಯಾವ ಸಂದರ್ಭದಲ್ಲಿ ಸ್ಟೇ ತಗೊಂಡಿದ್ದಾರೆ ಅವರು, ಅದಕ್ಕೆ ತಗೊಳ್ಳಿ. ಹದಿನೈದು ವರ್ಷ ಅಂತೀರ ಒಬ್ರು, ಇನ್ನೊಬ್ರು ಹದಿನಾಲ್ಕು ವರ್ಷ ಅಂತೀರ ಕೇಸ್ ಆಗಿರೋದು. ನೋಡಿ, ನಿಜ ಹೇಳ್ತೀವಿ, ಹನ್ನೆರಡರಲ್ಲಿ ಅಜ್ಜ ಅರ್ಜಿ ಹಾಕಿದ್ದು, ಲ್ಯಾಂಡ್ ಸ್ಯಾಂಕ್ಷನ್ ಆಗಿದ್ದು ಸನ್ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಡಿ ಕೆ ರವಿ ಇದ್ದಾಗ ಹದಿನೈ ಹದಿನಾಲ್ಕರಲ್ಲಿ ಮೂವತ್ತೊಂದು ಐದು ಹದಿನಾಲ್ಕರಲ್ಲಿ ಒಂದು ಎಕರೆ ಜಮೀನು ಆಯಿತು. ಅಮೌಂಟ್ ಇರಲಿಲ್ಲ. ಸುಮಾರು ಎರಡು ಮೂರು ವರ್ಷ ಕಾಲ ಕಳೆದು ಅದನ್ನು ಹುಡ್ಕೊಂಡು ಆ, ಅರ್ಜಿಗಳು ಕೊಟ್ಟು, ಮನವಿಗಳು ಕೊಟ್ಟು, ಮ- ಹಣಕ್ಕಾಗಿ ಬೇಡಿಕೆಯನ್ನು ಇಟ್ವಿ. ಇದೆಲ್ಲ ಮಾಡ್ಕೊಂಡು ಬಂದ್ವಿ. ಎಲ್ಲ ಹೇಳಿದ್ರೆ ಟೈಮ್ ಆಗುತ್ತೆ, ಸ್ವಲ್ಪ ಸ್ವಲ್ಪ ಮೈನ್ ಮೈನ್ವಾಗಿ ಹೇಳ್ತಾ ಇದ್ದೀನಿ. ಏನು ಸ್ಯಾಂಕ್ಷನ್ ಆಯಿತು ಒಂದು ಎಕರೆ ಜಮೀನು. ಮತ್ತೆ ಹದಿನೇಳರಲ್ಲಿ ಏನು ಇಪ್ಪತ್ತೇಳು ಹತ್ತು ಹದಿನೇಳರಲ್ಲಿ ಒಂದು ಕೋಟಿ ಹಣವನ್ನು ಸನ್ಮಾನ್ಯ ಶಾಸಕರಾದಂಥ ಆ ಟೈಮಲ್ಲಿ ಕೊತ್ತೂರು ಮಂಜುನಾಥ್ ಅವರು ಮಾಡಿಕೊಟ್ರು. ಒಂದು ಮೊದಲನೇದು ಇ ಎಮ್ ಐಗೆ ಲ್ಯಾಂಡ್ ಆರ್ಮಿಗೆ ಇಪ್ಪತ್ತೈದು ಲಕ್ಷ ಹೋಯಿತು. ಅದಾದ ನಂತರ ಆವಾಗ ಮತ್ತೆ ಲಾಸ್ಟ್ ಡೇಟ್ ಮೂವತ್ತು ಹನ್ನೆರಡು ಹದಿನೇಳರಲ್ಲಿ ಸಿ ಎಂ ಕಾರ್ಯಕ್ರಮ ಅಳವಡಿಸ್ಕೊಂಡಿದ್ರಿಲ್ಲ, ವಿವಿಧ ಕಾರ್ಯಕ್ರಮ ಅಳವಡಿಸ್ಕೊಂಡಿದ್ರು. ಸೋಷಿಯಲ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಆಂಜನೇಯುಲು ಮತ್ತೆ ಆ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಕೊತ್ತೂರು ಮಂಜುನಾಥ್ ಅವರು ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು. ಅದ ನಮ್ಮ ವಾಲ್ಮೀಕಿ ಭವನವನ್ನು ಉದ್ಘಾಟನೆ ಮಾಡಿದ್ರು ಅವತ್ತು. ಅದಾದ ನಂತರ ನಾವು ಸ್ಟಾರ್ಟ್ ಮಾಡಿದ್ದು ಗುಟ್ಟೆಗಳ ಒಡೆಯಕ್ಕೆ. ಮಾಡಿದಾಗ ಆಗ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದು ಅವರು ಕಂಪ್ಲೇಂಟ್ ಕೊಟ್ಟಿದ್ರು ನನ್ನ ಮೇಲೂ ಮತ್ತು ನಮ್ಮ ಇದ್ರ ಮೇಲೂ. ಆವಾಗ ಸ್ಟೇ ಇದೆ ಅಂತ ತೋರಿಸಿದ್ರು. ಸ್ಟೇ ಆಗಿರೋದು ಯಾವಾಗ ಅವ್ರು ಕೋರ್ಟ್ಗೆ ಹೋಗಿರೋದು ಅಂದ್ರೆ ಹದಿನಾರಲ್ಲಿ.
ಐ ಒಂದು ಹತ್ತನೇ ಐದನೇ ತಿಂಗಳು ಹದಿನಾರಲ್ಲಿ ಸ್ಟೇ ಆಗಿದೆ. ರಿಟ್ ಅರ್ಜಿ ಹಾಕ್ಕೊಂಡು three double four two eight ಹದಿನಾರು ಇದು ಕೇಸ್. ನೀವು ಹದಿನೈದು ವರ್ಷ ಹತ್ತು ವರ್ಷ ನಮ್ಮ ಜನಾಂಗಕ್ಕೆ ಏನೇನೋ ಮಾಡಿಲ್ಲ ಅದು ಇದು ಹೇಳ್ಕೊಂಡು ನಿಜ ನಿಜಾಂಶವನ್ನು ತಿಳಿಸಿ. ಮತ್ತೆ ನಾವು ಹದಿನೆಂಟರಿಂದ ಕೋರ್ಟ್ಗೆ ಅಟೆಂಡ್ ಮಾಡಿದ್ವಿ, ಏನೋ ದಾಖಲೆಗಳು ಒದಗಿಸಿದ್ವಿ. ಯಾರು ಒದಗಿಸಿದ್ರು ಮೊದಲಿಂದ? ನಾವು ತಾನೇ ಸೋಷಿಯಲ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ವಿ, ತಹಸೀಲ್ದಾರ್ ಆಫೀಸಿಂದ ತಗೊಂಡು. ಏನು ಡಿ ಸಿ ನಮಗೆ ವಾಲ್ಮೀಕಿ ಭವನಕ್ಕೆ ಆದೇಶ ಪತ್ರ ಮತ್ತು ಮುಟೇಷನ್ನು ಸರ್ವೆ ಕೆಚ್ಚುಗಳನ್ನು ಮಾಡಿ ಮಾಡಿಸಿ. ಆಗಿನ ಏನು ಮೊದಲನೇದಾಗಿ ಫಸ್ಟ್ ಇದ್ದಿದ್ದು ಹದಿನೆಂಟರಲ್ಲಿ ಯಾರು ಪ್ರವೀಣ್ ಪ್ರವೀಣ್ ತಹಸೀಲ್ದಾರ್ ಇದ್ದಾಗ ಸರ್ವೆ ಮಾಡಿಸಿ ಕೋರ್ಟ್ಗೆ ದಾಖಲೆಗಳನ್ನು ಕೊಡ್ತಾ ಬಂದಿದ್ದೀವಿ. ಹದಿನೆಂಟನೇ ತಾರೀ ಹದಿನೆಂಟು ವರ್ಷ ನಡೀತು. ಮತ್ತು ಹತ್ತೊಂಬತ್ತು ಇಪ್ಪತ್ತು ಕೊರೋನಾ ಬಂತು, ಕೋರ್ಟ್ ಇರಲ್ಲ, ನಾವು ಅಟೆಂಡ್ ಮಾಡೋಕ್ಕಾಗುತ್ತಾ? ಅದು ನಾನು ಬೆಂಬಲವಾಗಿ ಹೋಗ್ಬೇಕಷ್ಟೇ, ನಮಗೆ ಏನು ರೈಟ್ಸ್ ಇಲ್ಲ, ಕೋರ್ಟ್ಗೆ ರೈಟ್ಸ್ ಇಲ್ಲ. ಸೋಷಿಯಲ್ ಡಿಪಾರ್ಟ್ಮೆಂಟು ಮತ್ತು ತಹಸೀಲ್ದಾರ್ ಆಫೀಸ್ ಅವರು ಹೋಗ್ಬೇಕಾಗುತ್ತೆ, ಅವ್ರ ಜೊತೆಯಲ್ಲಿ ನಾವು ಕರ್ಕೊಂಡು ಫಾಲೋ ಅಪ್ ಮಾಡಿದ್ದೀವಿ. ಮತ್ತು ಇಪ್ಪತ್ತರಲ್ಲಿ ರಾಜಶೇಖರ್ ಅವರ ತಹಸೀಲ್ದಾರ್ ತಹಸೀಲ್ದಾರ್ ಇದ್ದಾಗ ಹರೀಶ್ ಅವರು ಅಡ್ವೊಕೇಟ್ ಅವರು ಬೆಂಗ್ ಹೈಕೋರ್ಟ್ ಅವರು ಈ ದಾಖಲೆಗಳನ್ನು ಕೊಡಿ, ಈ ಪ್ಯಾರಾಗ್ರಾಫ್ಗೆ ಇಂಥ ಆನ್ಸರನ್ನು ಕೊಡಿ ಅದ್ರ ಬಗ್ಗೆ ಅಂತ ಹೇಳಿದ್ರು. ಸರ್ವೆ ನಂಬರ್ ಅರವತ್ತೈದು, ಇದು ಸಾದರಿ ಗೋಮಾಲ ಬರುತ್ತೆ, ಇದು ಗುಟ್ಟೆಗಳು ಬರುತ್ತೆ, ಇದು ಜಮೀನು ಯೋಗ್ಯವಾದಂಥದ್ದಲ್ಲ, ಇದು ಯಾರು ಕೇಸ್ ಹಾಕಿದಾರೋ ಅವ್ರಿಗೂ ಇವ್ರಿಗೂ ಸಂಬಂಧ ಇಲ್ಲ. ಇಂಥ ಮುಖ್ಯವಾದಂಥ ಒಂದು ಇಪ್ಪತ್ತು ಪುಟಗಳನ್ನು ಹಾಕಿ ಬಲವಾದಂಥ ದಾಖಲೆಗಳನ್ನು ಕೋರ್ಟ್ಗೆ ಕೊಟ್ಟಿದ್ದೀವಿ. ನಾನು ಏನು ಹೇಳ್ತಾ ಇದ್ದೀನೋ ಡೇಟ್ ಸಮೇತ ಡಾಕ್ಯುಮೆಂಟು ನಿಮ್ಗೆ ಕೊಡ್ತೀವಿ, ಯಾರಿಗೆ ಬೇಕಾದರೂ ಕೊಡ್ತೀವಿ. ಇದು ಸುಳ್ಳಲ್ಲ, ನಮ್ಮ ಜನಾಂಗಕ್ಕೆ ಇಲ್ಲದಲ್ಲದ ಸ್ವಲ್ಪ ಆ ಆಪಾದನೆ ಮಾಡಬೇಡಿ. ಮತ್ತೆ ಇಪ್ಪತ್ತಾದ ನಂತರ ಇಪ್ಪತ್ತೊಂದು ಆ ವರ್ಷದಲ್ಲಿ ಸ್ಟೇಟಸ್ ಹೊಡೀರಿ, ಆ ಕೇಸ್ ನಂಬರ್ ಹೊಡೆದ್ರೆ ಮೂರನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು, ಆಮೇಲೆ ಒಂಬತ್ತು, ಹತ್ತು, ಹನ್ನೊಂದು ಕೋರ್ಟು ನಡೆದಿದೆ. ಆಮೇಲೆ ಅದಾದ ನಂತರ ಏನು ನಮ್ಮ ಅಧ್ಯಕ್ಷರನ್ನು ಹೊಸದಾಗಿ ಗಡ್ಡೂರು ಪ್ರಕಾಶ್ ಅವರು ಮಾಡಿದ್ರು. ಅವ್ರೇನಂದ್ರೆ ಒಳ್ಳೆ ಉದ್ದೇಶ ಇಟ್ಕೊಂಡು ಇದೇನು ಕೋರ್ಟಲ್ಲಿ ನಡೀತಾ ಇದೆ, ನಮ್ಮ ಜನಾಂಗಕ್ಕೆ ನನ್ನ ಅವಧಿಯಲ್ಲಿ ವಾಲ್ಮೀಕಿ ಭವನ ಕಟ್ಟೆ ಕೊಡೋಣ ಅಂತ ಬೇರೊಂದು ಜಾಗನ್ನ ಸನ್ಮಾನ್ಯ ಎಚ್ ನಾಗೇಶ್ ಅವರಿಂದ ಬೇರೊಂದು ಕಡೆ ಗುರುತಿಸಿ ಆ ಕಡೆ ಹೋದ್ರು. ಅವರು ಸೋಷಿಯಲ್ ಡಿಪಾರ್ಟ್ಮೆಂಟ್ಗೆ ತಹಸೀಲ್ದಾರ್ಗೆ ಇದನ್ನು ನೋಡಿ ಅದಿರಲಿ ಅಂದರು. ನಾನು ಹೋಗೋಕ್ಕಾಗತ್ತಾ ಕೋರ್ಟು? ಎರಡು ವರ್ಷ ಹೋಗಿಲ್ಲ. ಅದಾದ ನಂತರ ಮತ್ತೆ ಮೊನ್ನೆ ಸಮೃದ್ಧಿ ಮಂಜುನಾಥ್ ಅವರು ಶಾಸ ಶಾಸಕರಾದಾಗ ಮೊದಲನೇ ವರ್ಷದಲ್ಲಿ ಆ ಡಾಕ್ಯುಮೆಂಟ್ ಕೊಡಿ, ಮತ್ತು ನಮ್ಮ ಸಮುದಾಯವರು ಡಿಸ್ಕಸ್ ಮಾಡಿದ್ರು, ನಮ್ಗೆ ಆ ಜಾಗ ಬೇಡ ಈ ಜಾಗನೇ ಬೇಕು ಅಂದರು. ಆವಾಗ ಡಾಕ್ಯುಮೆಂಟನ್ನು ನಾನು ಸಹ ಸೋಷಿಯಲ್ ಡಿಪಾರ್ಟ್ಮೆಂಟ್ಗೆ ಒದಗಿಸಿದ್ದೀನಿ, ಫೋಟೋನೂ ಇದೆ, ಎಲ್ಲ ದಾಖಲೆಗಳನ್ನು ಒದಗಿಸಿದ್ದೀನಿ. ಮತ್ತು ಮೊನ್ನೆನೂ ಸಹ ಕೋರ್ಟು ಇಪ್ಪತ್ತೈದು ಒಂದು ನಡೆಯಿತು. ರೂಪಾ ಮೇಡಮ್ ಅವರು ಸಹ ಸಹಕರಿಸಿದ್ದಾರೆ, ನನಗೂ ಸಲಹೆಯನ್ನು ನೀಡಿದ್ರು. ಅದ್ರ ಪ್ರಕಾರ ನಡ್ಕೊಂಡು ದಾಖಲೆಗಳು ಒದಗಿಸಿ ಇಪ್ಪತ್ತೈದನೇ ತಾರೀಕು ಒಂಬತ್ತನೇ ತಿಂಗಳು ಏನು ತಾವು ಸರ್ವೆ ಸರ್ವೆ ಇಲ್ಲಿ ಮಾಡಿದ್ದೀರಾ ಸಮುದಾಯಕ್ಕೋಸ್ಕರ, ಅದು ಒಳ್ಳೆಯ ಕೆಲಸನೇ. ನಾನು ಸಹ ಕೋರ್ಟಲ್ಲಿ ಭಾಗಿಯಾಗಿ ನನ್ನ ಕೆಲಸವನ್ನು ನಾನು ಅಟೆಂಡ್ ಮಾಡಿದ್ದೀನಿ, ಹಾಜರಿ ಮಾಡಿದ್ದೀನಿ. ನೀವು ಇಲ್ಲಿಗೆ ಬರಲಿಲ್ಲ, ನೀವು ಏನೇನೋ ಕಳ್ಳರ ಥರ ಇದ್ದೀರಾ, ಆ ಥರ ಮಾತಾಡೋದು ಸಮಯಸವಲ್ಲ. ನಾನೇನಾದರೂ ಇಡೀ ತಾಲೂಕಿಗೆ ಗೊತ್ತು, ಒಳ್ಳೆ ಕೆಲಸಗಳನ್ನೇ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಕಾರ್ಯದರ್ಶಿಯವರು ಏನೋ ಹೊಸದಾಗಿ ಏನೋ ಮಾಡಿದ್ದಾರೆ, ನನ್ನ ಬಗ್ಗೆ ಪೂರ್ತಿ ತಿಳ್ಕೊಬೇಕು, ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೇದಾಗುತ್ತೆ, ಒಳ್ಳೇದಾಗಿತ್ತು. ಯಾಕೆಂದರೆ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ ಹಿರೇನಗೌಡನಹಳ್ಳಿಯಲ್ಲಿ ಅಂತ. ಏನಾಗು ಹಿರೇನಗೌಡನಲ್ಲಿ ನನ್ನ ಮನೆ ಇಲ್ಲ, ನನ್ನ ಓಟ್ ಇಲ್ಲ, ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದಾನೆ ಅಂದರೆ ಎಂತ ನಮ್ಮವ್ರೇ ಅವ್ರು ಮಾಡಿದ್ದಾರೆ. ಆ ಊರಿಗೆ ಸನ್ಮಾನ್ಯ ಶಾಸಕರಿದ್ದಾಗ ಕೊತ್ತೂರು ಮಂಜುನಾಥ್ ಅವ್ರ ಸಹಕಾರದಿಂದ ನಾನು ಸುಮಾರು ನಾಲ್ಕು ಕೋಟಿ ಅನುದಾನವನ್ನ ಟಿ ಎಸ್ ಪಿ ಪರಿಶಿಷ್ಟ ಪಂಗಡದ ಹಣವನ್ನು ಉಪಯೋಗಿಸಿ ಆ ಊರಲ್ಲಿ ಜಾಗ ಇಲ್ಲ ಸಿಮೆಂಟ್ ರೋಗ ಇವಾಗ ಆಗ್ಬೇಕಾದ್ರೆ ಆ ಥರ ಅಭಿವೃದ್ಧಿ ಕಾರ್ಯಗಳು ಮಾಡ್ಕೊಂಡು ಬಂದಿದ್ದೀನಿ. ಗ್ರಾಮ ಪಂಚಾಯತ್ ಸದಸ್ಯನಾದ ಮೇಲೆ ಅಮೃತಸರ ಕೆರೆ ಅಭಿವೃದ್ಧಿ ಮಾಡಿದ್ದೀನಿ, ಮಶಾನ ಅಭಿವೃದ್ಧಿಗಳು ಮಾಡಿದ್ದೀನಿ, ಮತ್ತು ಸೋಲಾರ್ ಲೈಟ್ಸ್ ಹೆಚ್ಚು ನಾಗೇಶ್ ಇದ್ದಾಗ ಪೂಜೆನಹಳ್ಳಿ, ಹಿರಣ್ಗೌಡನಹಳ್ಳಿ ಸೋಲಾರ್ ಲೈಟ್ಸು ಮತ್ತು ಬೋರ್ವೆಲ್ ನೀರಿನ ವ್ಯವಸ್ಥೆಗೆ ಇನ್ನು ಎಕ್ಸ್ಟ್ರಾ ಬೋರೇ ಬಿಟ್ಟಿಲ್ಲ, ಇದು ಮೋಟ್ರೇ ಬಿಟ್ಟಿಲ್ಲ, ಎಕ್ಸ್ಟ್ರಾ ಬೋರ್ಗಳೆಲ್ಲ ಹಾಕ್ಸಿದ್ದೀವಿ. ಆ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದೆ ನಮ್ಮ ಸಮುದಾಯನ ಒಂದು ದಿವಸನೂ ಅವ್ರ ಕಷ್ಟಗಳಾಗಲ್ಲ ಅಂತ ಹೇಳ್ತೀಯಲ್ಲ, ನಿಜ ತಿಳ್ಕೊ. ನೀನೂ ಸಹ ಏನೋ ಗ್ರಾಮ ಪಂಚಾಯತ್ ಸದಸ್ಯನಾಗಬೇಕು ಅಂದ್ಕೊಂಡಿದ್ದೀಯಾ, ಈ ಥರ ಸುಳ್ಳುಗಳು ಹೇಳ್ಕೊಂಡು ನಮ್ಮ ಮೇಲೆ ಆಪಾದನೆಗಳನ್ನ ಮಾಡಬೇಡಿ. ಮತ್ತೆ ನೀವೇನೋ ಕಾರ್ಯದರ್ಶಿ ಆಗಿದ್ದೀರಾ, ನಿಜ ಹೇಳ್ಕೊಂಡು ಮಾಡಬೇಕು, ನಿಜ ತಿಳ್ಕೊಂಡು ಆಪಾದನೆ ಮಾಡಬೇಕು. ಸೊ ಕೋರ್ಟ್ಗೆ ಹೋಗಿಲ್ಲ, ನಾನು ದಾಖಲೆಗಳು ಕೊಡ್ತೀನಿ, ಅಲ್ಲಿ ಕೆಲಸ ಮಾಡಿರೋದು ದಾಖಲೆಗಳು ಕೊಡ್ತೀನಿ. ನೀವು ತಾಲೂಕು ಆಫೀಸ್ ಮುಂದೆ ನಮ್ಮ ಸಮುದಾಯವ್ರನ್ನ ಏನೋ ನೀವೇನೋ ಜಮೀನಿಗೆ ಕೇಸು ಇದು ಇದೆ ನೀವು ಅಂತ ಎಲ್ಲರೂ ನಮ್ಮ ಸಮುದಾಯನ ಕರ್ಕೊಂಡ್ಬಂದು ಪ್ರೆಸ್ ಮೀಟ್ ಕೊಟ್ಟಿದ್ದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಕೊಡ್ತಾ ಇರ್ಲಿಲ್ಲ. ಇಷ್ಟು ದಿವಸ ಯೂಟ್ಯೂಬ್ ಇದು ಗ್ರೂಪ್ಗಳಲ್ಲಿ ವಿಡಿಯೋ ಕಾಲು ರೆಕಾರ್ಡ್ ನೋಡಿ ನೋಡಿಕೊಂಡು ಇವೆಲ್ಲ ತಪ್ಪು ಮಾಹಿತಿ ತಿಳ್ಕೊಂಡು ಆಗ್ಬೇಡಿ. ನಾನು ವಾಲ್ಮೀಕಿ ಸಮುದಾಯನೇ, ಆಪಾದನೆ ಏನಾದರೂ ಇದ್ರೆ ನಿಜಾಂಶವನ್ನ ಹೇಳಿ ಅಂತ ಈ ಸಂದರ್ಭರಿಗೆ ಹೇಳ್ತಾ, ಮತ್ತೆ ಏನೋ ನಕಲಿ ದಾಖಲೆಗಳನ್ನು ಕೊಟ್ಟಿದ್ದೀರಾ ಅಂತಾರೆ. ಆನ್ಲೈನಲ್ಲಿ ಕೊಟ್ಟಿರೋದು ತಗೊಂಡಿರೋದು ನಕಲಿನಾ? ಪಾನಿ ತಗೊಳ್ತೀವಿ, ಮುಟೇಶನ್ ತಗೊಳ್ತೀವಿ, ಅದು ನಕಲಿ ಇರುತ್ತಾ? ಅವೆಲ್ಲ ತಿಳ್ಕೊಬೇಕಾಗುತ್ತೆ. ಇನ್ನು ನೀವು ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ, ನಮ್ಮ ಜನಾಂಗಕ್ಕೆ ನಾನೇನು ಅನ್ಯಾಯ ಮಾಡಿಲ್ಲ, ಪ್ರಾಮಾಣಿಕವಾಗಿ ನಾನು ಏನು ಜವಾಬ್ದಾರಿಯನ್ನು ವಾಲ್ಮೀಕಿ ಭವನಕ್ಕೆ ಕೊತ್ತೂರು ಮಂಜುನಾಥ್ ಜೊತೆಯಲ್ಲಿ ಇದ್ದಾರೆ, ಅವ್ರು ಮಾಡಿಕೊಡ್ತಾರೆ ಅಂತ ಹಿರಿಯರೆಲ್ಲ ಸೇರಿ ನನಗೆ ಜವಾಬ್ದಾರಿ ಕೊಟ್ಟಿದ್ರು. ಅದು ಪ್ರಾಮಾಣಿಕವಾಗಿ ನಾನು ಪೂರ್ತಿಯಾಗಿ ನಾನು ಸೇವೆಯನ್ನು ಮಾಡಿದ್ದೀನಿ, ಎಲ್ರಿಗೂ ಒಪ್ಪಿಸ್ತೀನಿ, ನಾನು ದಾಖಲೆಗಳ ಸಮೇತ ಕೊಡುತ್ತೇನೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ನಮಸ್ಕಾರ.
ನೂತನವಾಗಿ ವಾಲ್ಮೀಕಿ ಸಂಘ ಕಟ್ಟಿದ್ರು, ಅದಕ್ಕೇನಾದ್ರೂ ನಿಮ್ಗೆ ಅಸಮಾಧಾನ ಇದೆಯಾ?
ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ಕೋಬೋದು, ಯಾರು ಬೇಕಾದ್ರೂ. ಇವಾಗ ಸಂವಿಧಾನದ ಪ್ರಕಾರ ಏನು ಪ್ರಜಾಪ್ರಭುತ್ವದಲ್ಲಿ ಎಷ್ಟು ಸಂಘಗಳೆಲ್ಲ ಮಾಡ್ಬೋದು. ಒಳ್ಳೇದು ಯಾರು ಮಾಡ್ತಾರೋ ಅವ್ರ ಹತ್ರ ಜನ ಇರ್ತಾರೆ, ಅದು ತಪ್ಪೇನಿಲ್ಲ.
ಸಮುದಾಯದಲ್ಲಿ ಹಲವಾರು ಸಂಘಗಳನ್ನು ಮಾಡೋದು ಸರ್ವೇ ಸಾಧಾರಣ.
ಹೌದು.
ಆದ್ರೆ ಇವತ್ತು ತಾಲೂಕಿನ ಎರಡು ಸಂಘಗಳಾಗಿದೆ. ನಿಮಗೂ ಕೂಡ ಕರೆ ಕೊಟ್ಟಿದ್ರು, ನಿಮ್ಮ ಒಂದು ಕಾ- ಕಾರ್ಯವೈಖರಿಯಿಂದ ನೀವು ಭಾಗವಹಿಸಿಲ್ಲ, ಅದು ಬೇರೆ ವಿಚಾರ ಹೋಗ್ಬೋದು.
ಈಗ
ಆದ್ರೆ ಇವತ್ತು ನಿಮ್ಮ ಮೇಲೆ ಬೇರೆ ರೀತಿಯೆಲ್ಲ ಒಂದು ಆಪಾದನೆ ಮಾಡ್ತಾ ಇದ್ದಾರೆ. ಏನ್ ಉದ್ದೇಶಕ್ಕೆ ಸರ್? ರಾಜಕೀಯವಾಗಿ ಏನಾದ್ರು ನಿಮ್ಮನ್ನ ತುಳಿಬೇಕು ಅನ್ನೋದ, ಇಲ್ಲ ಸಮುದಾಯದಲ್ಲಿ ನಿಮ್ಮನ್ನ ಎರಡು ಭಾಗ ಮಾಡ್ಬೇಕು ಅನ್ನೋದ, ಏನ್ ಸರ್?
ಅವ್ರ ಉದ್ದೇಶ ಏನಿದೆಯೋ ಗೊತ್ತಿಲ್ಲ. ಎರಡು ಸಂಘ ಮಾಡ್ಕೊಂಡ್ರೆ ನಮ್ದು ಎಲ್ಲ ಎರಡು ಸಾವಿರ ಹೊಸ ಸಂಘ ಮಾಡ್ಕೊಂಡಿರೋ ನನ್ನ ನಮ್ಗೇನು ಅಸಮಾಧಾನ ಇಲ್ಲ. ರಾಜಕೀಯವಾಗಿ ತುಳಿಬೇಕು ಅನ್ನೋದು ಉದ್ದೇಶ ನನಗೆ ಅದು ಅವರೇ ಹೇಳ್ಬೇಕಾಗುತ್ತೆ. ನನಗೆ ತಿಳಿದ ಮಟ್ಟಿಗೆ ಅವ್ರಿಗೆ ಹೆಚ್ಚಿನ ಮಾಹಿತಿ ಇಲ್ಲ, ಹೊಸದಾಗಿ ಬಂದಿದ್ದಾರೆ ಅವರು. ಯಾರು ಅಧ್ಯಕ್ಷರಾಗಿದ್ದಾರೆ, ಕಾರ್ಯದರ್ಶಿರಾಗಿದ್ದಾರೆ, ಡೀಪಾಗಿ ಚರ್ಚೆ ಮಾಡಿಕೊಂಡು ಎಲ್ಲ ದಾಖಲೆಗಳು ಏನು ಎತ ಅಂತ ತಿಳ್ಕೊಂಡು ಯಾರೋ ಬೇರೆಯವರು ಕೇಳಿದ್ದ ಕೇಳಿದ್ದ ಮಾತುಗಳು ಹೇಳ್ಕೊಂಡು ಹೇಳ್ತಾ ಇದ್ದಾರೆ ಅಂದ್ಕೊಳ್ತೀನಿ.
ಎಲ್ಲೊಂದ್ ಕಡೆ ವಾಲ್ಮೀಕಿ ಸಮುದಾಯ ರಾಮಾಂಜಿಯವರು ಮತ್ತು ಬದ್ದೂರು ಪ್ರಕಾಶ್ ಅವ್ರ ಬಗ್ಗೆ ಅವ್ರ ಸ್ವಂತ ಲಾಭಕ್ಕಾಗಿ ಬಳಸ್ಕೊಂತಾ ಇದ್ರು, ಸಮುದಾಯದ ಹೆಸರು ಹೇಳ್ಕೊಂಡು ಅವರು ಉದ್ಧಾರ ಆಗ್ತಾ ಇದ್ರು ಹೊರತು ಸಮುದಾಯಕ್ಕೆ ಉದ್ಧಾರ ಮಾಡಿದ್ದು ಏನು ಇಲ್ಲ ಅಂತ ಪ್ರತಿ ಸಲನೂ ವಾದಿಸ್ತಾ ಇದ್ದಾರೆ.
ಹೌದೌದು.
ಇದ್ರ ಬಗ್ಗೆ ಏನು?
ಸ್ವಂತಕ್ಕೆ ಅಂದ್ರೆ ನಾ ಇದು ಸಂಘ ಮತ್ತೆ ಕಾರ್ಯದರ್ಶಿ ಇದ್ದಾಗ ಅಕೌಂಟಲ್ಲಿ ಏನಾದ್ರು ದುಡ್ಡು ಡ್ರಾ ಮಾಡಿದ್ರೆ ನಾವು ಬಳಸ್ಕೊಂಡಿದೀವಿ ಅಂತ. ಅಲ್ಲ, ಸಂಘದ ಹೆಸರು ಲೆಟ್ರೇಟ್ ಎತ್ಕೊಂಡು ನಾವು ಅನುದಾನ ಎಲ್ಲಾದ್ರೂ ಕೊಟ್ಟಿದ್ರೆ ನಾವು ಬಳಸ್ಕೊಂಡಿದೀವಿ ಅಂತ. ಇಲ್ಲ, ಸಮುದಾಯಕ್ಕೆ ಏನಾದರೂ ನಾವು ಸಮುದಾಯನ ಮಾರ್ಕೊಂಡು ವಾಲ್ಮೀಕಿ ಅದು ಆಪಾದನೆ ಮಾಡಿದ್ರು, ಅವ್ರಿಗೆ ನಾವು ಸೈಲೆಂಟ್ ಆಗಿದ್ದು ಅವ್ರಿಗೆ ಏನು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಎಲ್ಲಿ ಸ ನಾನು ಸೈಲೆಂಟ್ ಆಗಿರೋದು? ಎಲ್ರಿಗೂ ಈ ಕೋರ್ಟ್ನ ವಿಷಯ ಎಲ್ರಿಗೂ ಹೇಳ್ಬಿಟ್ಟು ಹೋಗಲ್ಲ.
ಮತ್ತೊಂದ್ ಕಡೆ ಏನಂತಂದ್ರೆ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಇರುವಂತಹ ತಕರಾರು ಜಾಗದಲ್ಲಿ ಮುಖ್ಯವಾಗಿ ನಿಮ್ಮ ಒಂದು ವೈಯಕ್ತಿಕ ಲಾಭವನ್ನ ನಿರಪೇಕ್ಷಣೆ ಇಟ್ಕೊಂಡಿದ್ರಿ ಅನ್ನೋದೊಂದು ವಾದ ಬರ್ತದೆ ಸರ್, ಅದ್ರ ಬಗ್ಗೆ?
ಹ್ಮ್. ನೂರಕ್ಕೆ ನೂರು ಅದು ಗಾಳಿನ ಮಾತು, ಶುದ್ಧ ಗಾಳಿ ಮಾತಷ್ಟೇ, ಸತ್ಯಕ್ಕೆ ದೂರ ಅಂತ. ಇವಾಗ ಸತ್ಯವನ್ನ ಅಸತ್ಯ ಮಾಡೋಕ್ಕಾಗಲ್ಲ, ಯಾವತ್ತೋದ್ರೂ ತಿಳಿಯುತ್ತೆ. ಏನಾದ್ರೂ ಎವಿಡೆನ್ಸ್ ಇದ್ರೆ, ಸಾಕ್ಷಿ ಇದ್ರೆ, ಎಲ್ಲಾದ್ರೂ ಕೇಳಿದ್ರೆ, ನಾನೇನು ಮಾತಾಡಿದ್ರೆ ಹೇಳ್ಬೋದಲ್ಲ ಅವರು ಈ ತರ ಈ ಮನುಷ್ಯನ ಹತ್ರ ಈ ತರ ಮಾತಾಡ್ಕೊಂಡಿದ್ದಾನೆ ಅಂತ.
ನೂತನವಾಗಿ ಸಂಘ ಕಟ್ಟಿರೋದು ನಮ್ಮದು ಅಧಿಕೃತವಾಗಿ ನೋಂದಣಿ ಆಗಿದೆ.
ಹ್ಮ್.
ಅವ್ರದ್ದು ಎಲ್ಲೂ ನೋಂದಣಿ ಆಗಿಲ್ಲ ಅಂತ ಒಂದು ಅವರು ಹೇಳ್ತಾರೆ.
ಅಲ್ಲ, ನೋಂದಣಿ ಆಗಿರೋದು ನಾವು ಇಪ್ಪತ್ತೆರಡರಲ್ಲಿ ಆ ಥರ ಸುಳ್ಳು ಅವ್ರು ತಿಳ್ಕೊಬೇಕಾಗುತ್ತೆ. ಅದು ನೋಂದಣಿ ಆಗಿದೆ. ಆ ಥರ ಮಾಡಕ್ಕೆ ಮೊದಲು ಆ ಥರ ಇತ್ತ ಇತ್ತ ನಮ್ಗೆ ನಮ್ಗೆ ಗೊತ್ತಿಲ್ಲ. ನಾವಂತೂ ಟ್ವೆಂಟಿ ಟೂ ಅದಲ್ಲಿ ಅದೇ ನಂಬರ್ ಸಮೇತ ನಾವು ರಿಜಿಸ್ಟ್ರೇಷನ್ ಮಾಡಿ, ನಾವೇನು ನಂಗ್ಲಿಯಲ್ಲಿ ಏನಾಗಿಲ್ಲ. ಅವ್ರೇನೋ ನಾವು ಕೋಲಾರ್ಗೆ ಹೋಗ್ಬಿಟ್ಟು ಮಾಡ್ತೀವಿ, ಎಲ್ಲರೂ ಕೋಲಾರಲ್ಲೇ ಮಾಡೋದು ಮಾಡಿದ್ದೀವಿ.
ವಾಲ್ಮೀಕಿ ಭವನ ನಿರ್ಮಾಣದಲ್ಲಿ ಏನಾದ್ರು ಬಂದಂತಹ ಅನುದಾನದಲ್ಲಿ ತಾವೇನಾದರೂ ಇದುವರೆಗೆ ಏನಾದ್ರು ಬಳಕೆ ಮಾಡಿದ್ರ? ಯಾಕಂದ್ರೆ ಪದೇ ಪದೇ ಆರೋಪ ಬರ್ತಾ ಇರ್ಬೇಕಾದ್ರೆ ಎಲ್ಲೊಂದ್ ಕಡೆ ಬಳಕೆ ಮಾಡಿದೀರಾ ಇಲ್ಲ?
ಹೌದು. ಹೌದು, ಇಪ್ಪತ್ತೈದು ಲಕ್ಷ ಮೊದಲನೇದಾಗಿ ಒಂದು ಕೋಟಿ ರೂಪಾಯಿಯಲ್ಲಿ ಇಪ್ಪತ್ತೈದು ಲಕ್ಷ ಅನುದಾನ ಇ ಎಮ್ I land ಆರ್ಮಿಗೆ ಬಂದಿದೆ. ಚೆಕ್ ಬಂದು ಇಪ್ಪತ್ತೇಳನೇ ತಾರೀಕು ಹತ್ತು ಹದಿನೇಳರಲ್ಲಿ first E M I land army ನಮ್ಗೆ ಬಂದಿದೆಯಾ? ಆ ಲ್ಯಾಂಡ್ ಆರ್ಮಿ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ. ಏನು ಬಂಡೆಗಳು ಗುಟ್ಟೆಗಳು ಒಂದು ಹತ್ತು ದಿವಸ ಹದಿನೈದು ದಿವಸ ನಾವು ಹೊಡೆದಿದ್ದೀವಿ, ಆದ್ರೆ ಒಂದು ರೂಪಾಯಿ ಅಂತೂ ಗೋರ್ಮೆಂಟ್ ಅನುದಾನವನ್ನ ಬಳಕೆ ಮಾಡಿಲ್ಲ. ಅದಕ್ಕೆ ಉತ್ತರ ಇದೆ, ಡಾಕ್ಯುಮೆಂಟ್ ಸಮೇತ ಇದೆ. ಲ್ಯಾಂಡ್ ಆರ್ಮೇಲೆ ಇಪ್ಪತ್ತೈದು ಲಕ್ಷ ಇದೆ. ಇನ್ನು ನಮಗೆ ಎಲ್ಲಿ ಬಳಕೆ ಮಾಡ್ಕೊಳ್ಳೋದು? ನಮ್ಮ ಸ್ವಂತ ಖರ್ಚಿಂದ ತಿರುಗಿರೋರೆ, ಅಕೌಂಟಲ್ಲಿ ಇಲ್ಲ ಏನಿಲ್ಲ. ನಾವು ಸ್ವಂತ ಖರ್ಚಿಂದ ಕಚೇರಿಗೆ ಅಳೆದಾಡಿದ್ದೀವಿ. ಇವಾಗ ಕೋಲಾರ್ಗೆ ಹೋಗ್ಬೇಕಾಗುತ್ತೆ, ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ, ಎಲ್ಲ ಕಚೇರಿಗಳು ತಿರುಗಿದ್ದೀನಿ. ಎಲ್ಲ ಡಾಕ್ಯುಮೆಂಟ್ ಇಷ್ಟಿದೆ, ತೋರಿಸ್ತೀನಿ. ಎಲ್ಲ ಮನವಿಗಳು ಕೊಟ್ಟಿರೋದು, ಅರ್ಜಿಗಳು ಕೊಟ್ಟಿರೋದು. ಸುಮ್ಮನೆ ಆ ಕೆಲಸ ಆಗಲ್ಲ. ಒಂದು ಪಾಣಿ ತಗೋಬೇಕಂದ್ರೆ ಎಷ್ಟೋ ತಾಲೂಕು ಆಫೀಸಲ್ಲಿ ಹೇಳ್ದಂಗೆ ಆಗಲ್ಲ, ಹೋಗಿ ತಗೋಬಿಡು ಒಂದು ಬರೋಕ್ಕಾಗಲ್ಲ.
ವಾಲ್ಮೀಕಿ ಭವನ ನಿರ್ಮಾಣದ ಒಂದು ವಿಚಾರ ಎಲ್ಲಿವರೆಗೂ ಬಂದಿದೆ ಸರ್?
ವಾಲ್ಮೀಕಿ ಭವನದ ವಿಚಾರ, ಹಣದ ವಿಚಾರ ಬಂದು ಕೊತ್ತೂರು ಮಂಜುನಾಥ್ ಏನ್ ಕೊಟ್ಟಿದ್ದಾರೆ, ಒಂದು ಕೋಟಿ ಹಣ ಇದೆ. ಸಮೃದ್ಧಿ ಮಂಜುನಾಥ್ ಅವರು ಭರವಸೆ ಕೊಟ್ಟಿದ್ದಾರೆ. ಅಡಿಷನಲ್ ಆಗಿ ಎರಡು ಕೋಟಿಯನ್ನು ತಂದು ಒಟ್ಟಾಗಿ ಮೂರು ಕೋಟಿದಿಂದ ಸುಂದರವಾದಂತಹ ವಾಲ್ಮೀಕಿ ಭವನ ನಿರ್ ನಿರ್ ನಿರ್ಮಿಸಬಹುದು. ಹಾಗೆ ಈ ಒಂದು ವಿಚಾರ ಕೋರ್ಟ್ನಲ್ಲಿ ಇತ್ಯರ್ಥ ನಮ್ಮ ಪರ ಆಗಿದೆ. ಹದಿಮೂರನೇ ತಾರೀಕು ಏನು ಹೈಕೋರ್ಟಿನ ನ್ಯಾಯಮೂರ್ತಿ ಸುನಿಲ್ ದೇಸಾಯಿ ಯಾದವ್ ಯಾದವ್ ಅವರು ಈ ಒಂದು ಒಳ್ಳೆಯ ತೀರ್ಪನ್ನು ಕೊಟ್ಟಿದ್ದಾರೆ. ಏನು ಆ ತೀರ್ಪಿನಲ್ಲಿ ಅಂದರೆ, ಏನು ಡಿ ಸಿ ಏನು ನಮಗೆ ವಾಲ್ಮೀಕಿ ಭವನ ಎಕ ಒಂದು ಎಕರೆ ಜಮೀನು ಕೊಟ್ಟಿದ್ರು, ಆ ಆದೇಶ ಸರಿಯಾಗಿದೆ. ಯಾರು ಆಪೋಸಿಟ್ ಅವರು ಹಾಕಿದ್ರು ಈ ಜಮೀನಿಗೂ ಆ ಜಮೀನಿಗೂ ಸಂಬಂಧವಿಲ್ಲ ಅಂತ ಡಿಸ್ಮಿಸ್ ಮಾಡಿ ಧಾರಾಳವಾಗಿ ಇವಾಗ ನಾವು ನಾಳೆ ಬೇಕಾದರೂ ವರ್ಕ್ ಸ್ಟಾರ್ಟ್ ಮಾಡ್ಕೊ.
ಇಷ್ಟು ವರ್ಷಗಳ ನಿರಂತರ ಹೋರಾಟದ ನಂತರ ನಿಮ್ಮ ಒಂದು ಸಮುದಾಯಕ್ಕೆ ಸಮುದಾಯ ಭವನ ನಿರ್ಮಾಣಕ್ಕೆ ಗೆಲುವು ಸಿಕ್ಕಂತಾಗಿದೆ. ಅದ್ರ ಬಗ್ಗೆ ಯಾವ ರೀತಿ?
ಸರ್, ನನಗೆ ಏನು ಅಂದರೆ ನಮ್ಮ ಸಮುದಾಯ ಹಿರಿಯರಾದಂಥ ಕೊತ್ತಮಂಗಲ ರಾಮಚಂದ್ರಪ್ಪ ಮತ್ತು ಪೊಲೀಸ್ ರಾಮಚಂದ್ರಪ್ಪ ಮತ್ತು ಸಾತ್ನೂರ್ ಸೀನಣ್ಣ ಮತ್ತು ಲಕ್ಷ್ಮೀದೇವಕ್ಕ ಅವರು ಇರಲಿಲ್ಲ, ಅವರ ಆಶೀರ್ವಾದನೂ ಇದೆ, ಅವರ ಆಸೆ ಜಾಸ್ತಿ. ಹಾಗೆಯೇ ಹಿಂದಿನ ಅಧ್ಯಕ್ಷರಾದಂಥ ಕರಡಿಗಾನಲ್ಲಿ ಗಣೇಶ್ ಮತ್ತು ಎಂ ಪಿ ವೆಂಕಟರಮಣಪ್ಪ ಇವರೆಲ್ಲ ಆಸೆ ಈ ತಾಲೂಕು ಮಟ್ಟದಲ್ಲಿ ಒಂದು ವಾಲ್ಮೀಕಿ ಭವನ ತಾಲೂಕು ಮಟ್ಟದಲ್ಲಿ ಕಟ್ಟುವುದು ಆಸೆ ಇತ್ತು. ಆ ಆಸೆ ಇಷ್ಟು ವರ್ಷಕ್ಕೆ ಇತ್ಯರ್ಥ ಆಗಿದೆ, ಸಂತೋಷ ತಂದು. ಹಾಗೆ ನಮ್ಮ ಸಮುದಾಯವರು ಏನು ಜವಾಬ್ದಾರಿ ನನಗೆ ಕೊಟ್ಟಿದ್ದೀರೋ, ನನಗೆ ಕಾರ್ಯದರ್ಶಿಗಿಂತ ಜವಾಬ್ದಾರಿ ಕೊಟ್ಟಿರೋದು ಪ್ರಾಮಾಣಿಕವಾಗಿ ನಾನು ಮಾಡಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ವಾಲ್ಮೀಕಿ ಭವನ ನಿರ್ಮಾಣ ಕಾರ್ಯ ಆರಂಭ ಆಗ್ತಿದ್ದಂಗೆ ವಾಲ್ಮೀಕಿ ಸಮುದಾಯದಲ್ಲಿರುವಂತಹ ಬಿರುಕುಗಳೆಲ್ಲ ದೂರವಾಗಿ ಒಂದಾಗ್ಬೋದಾ?
ಎಲ್ಲರೂ
ಸರ್, ಒಂದಾಗ್ಬೋದು. ಇವಾಗ ಸಮಯಕ್ಕೆ ಯಾರೋ ಇವಾಗ ಏನು ಹೊಸ ಅಧ್ಯಕ್ಷರು ಏನಿದ್ದಾರೆ, ಹಳೆ ಅಧ್ಯಕ್ಷರು ಏನಿದ್ದಾರೆ, ಏನು ಎರಡು ಇದೆ, ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನಮ್ಮಲ್ಲಿ ಚರ್ಚೆ ಅನ್ನೋದು ಕಡಿಮೆ. ಏನು ಆಪಾದನೆ ಮಾಡ್ಕೊಳ್ಳೋದು ಅಷ್ಟೇ, ಈ ಒಬ್ಬರ ಮೇಲೆ ಒಬ್ರು ಕೇಳ್ಕೊಳ್ಳೋದು ಜಾಸ್ತಿ ಇದೆ. ಚರ್ಚೆ ಮಾಡಿಕೊಂಡ್ರೆ ನನಗೆ ತಿಳಿದ ಮಟ್ಟಿಗೆ ಯಾವುದೇ ಸಮಸ್ಯೆ ಇಲ್ಲ.
ಎಲ್ಲೋ ಒಂದ್ ಕಡೆ ತಾಲೂಕಿನಲ್ಲಿ ಒಬ್ಬ ಮುಖಂಡರಾಗಿ ಗುರುಸ್ಕೊಂಡು ನಿಂತಿರುವಂತವ್ರೆ ತಾವುಗಳೇ ಈ ತರ ಮಾಡಿದ್ರೆ ಸಮಾಜದಲ್ಲಿ ಎಷ್ಟೋ ಜನ ಪಾಪ ವಿದ್ಯಾರ್ಥಿಗಳೇ ಆ ಒಂದು ದಿಕ್ಕು ತಪ್ಪಿಸುವಂತ, ದಾರಿ ತಪ್ಪಿಸುವಂತಾಗುತ್ತೆ.
ಏನೇನೆ
ಆದ್ರಿಂದ ವಾಲ್ಮೀಕಿ ಸಮುದಾಯ ಏನಿದೆ, ತಮ್ಮದೇ ಸಮುದಾಯಕ್ಕೆ ಏನನ್ನ ವಿಶೇಷವಾಗಿ ತಿಳಿಸಕ್ಕೆ ಹೇಳ್ತೀರಾ ಈ ವಿಚಾರವಾಗಿ?
ಇನ್ನೊಂದು ಒಂದು ಸ್ಥಾನಮಾನ ಇಲ್ಲ ಒಂದು ಇದರಲ್ಲಿ ಬಂದಾಗ ಗುರುತಿಸ್ಕೊಂಡಿದ್ದಾಗ ಅವ್ರು ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಅಂತಾರೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟವರು ಅಂತಾರೆ. ನಮಗೆ ಯಾರು ಏನು ಒಂಥರ ನಮ್ಮ ಸ್ಥಾನದಲ್ಲಿ ಬೇರೆ ಸ್ಥಾ ಅವ್ರು ಬರ್ಬೇಕನ್ನುವ ಅವರು ನಮ್ಮ ಮೇಲೆ ಆಪಾದನೆ ಮಾಡ್ತಾರೆ. ಅದನ್ನ ಬಿಟ್ರೆ ಸಮಾಜಕ್ಕೆ ಗೊತ್ತಾಗುತ್ತೆ ಏ ಯಾರು ಏನು ಅಂತ.
ಚುನಾವಣಾ ಸಂದರ್ಭದಲ್ಲಿ ಸಮುದಾಯ ಯಾವುದೇ ಒಂದು ವೈಯಕ್ತಿಕವಾಗಿ ಅವರ ಇಚ್ಛೆ ಇರ್ತದೆ. ಆದ್ರೆ ಸಮುದಾಯದ ವಿಚಾರ ಅಂತ ಬಂದಾಗ ಈ ರೀತಿ ಎಲ್ಲ ನಡೆಯೋದು ಅದೆಷ್ಟು ಸರಿ?
ಚುನಾವಣೆ ವಿಚಾರ ಬಂದಾಗ ಚುನಾವಣೆ ಆ ಪಕ್ಷದಲ್ಲಿ ಗುರುತಿಸ್ಕೊಂಡಾಗ ಅವ್ರವ್ರ ಪಕ್ಷದಲ್ಲಿ ಯಾರ್ಯಾರು ಗುರುತಿಸ್ಕೊಂಡಿರ್ತಾರೋ ಅವ್ರವ್ರು ಮಾಡ್ಕೋಬೋದು, ತಪ್ಪೇನಿಲ್ಲ.
ಇವತ್ತು ಯಾವುದೇ ಚ- ಚುನಾವಣೆ ಇಲ್ಲ, ಆದ್ರೆ ಇಂಥ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯ ಎಲ್ಲ ಒಂದ್ ಕಡೆ ಹೊರಟೋಗ್ತಾ ಇದೆ ಅನ್ನೋ ಒಂದು ಹುಟ್ಟಾಗ್ತಾ ಇದೆ. ಅದರ ಬಗ್ಗೆ ಏನ್ ಹೇಳ್ತೀರಾ?
ಅದು ಈ ಮೊದಲಿನ ಮೊನ್ನೆ ಪೂರ್ವ ವಾಲ್ಮೀಕಿ ಜಯಂತಿಯ ಪೂರ್ವ ಸಭೆಕ್ಕಿಂತ ಮೊದಲಾಗಿತ್ತಲ್ಲ, ಟಿ ಪಿ ತಾಲೂಕ್ ಪಂಚಾಯತಿಯಲ್ಲಿ ಆಯ್ತು ಮಸ್ಟ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಆದಾಗ ಪೂರ್ವ ಸಭೆಯಲ್ಲಿ ಬೇಕಂತನೂ ಮಾಡಿದ್ರು ಇಲ್ಲ ಹೇಳ್ಕೊಟ್ಟು ಮಾಡಿದ್ರು. ಆ ಪೂರ್ವ ಸಭೆಯಲ್ಲಿ ತಾಲೂಕಿನ ಅಧಿಕಾರಿಗಳ ಮುಂದೆನೆ ನೀವು ರಾಜೀನಾಮೆ ಕೊಡಿ, ನಾವು ಐದು ಸಾವಿರ ಜನ ಕರ್ಕೊಂಬಂದು ಬರ್ತೀವಿ. ಅದು ಸ್ಥಳವಲ್ಲ, ಸಂಘದ ಒಂದು ಸಮುದಾಯದ ಚರ್ಚೆಯ ಸ್ಥಳವಲ್ಲ. ಆದ್ರೂ ಗಲಾಟೆ ಮಾಡಿದ್ರು, ಅದು ತಪ್ಪು ಅನ್ನಿಸುತ್ತೆ ನನ್ನ ಭಾವನೆ.
ಈ ಇತ್ತೀ- ಈಗ ಇತ್ತೀಚೆಗೆ ವಾಲ್ಮೀಕಿ ಜಯಂತಿ ನಡೀತು.
ಹೌದು.
ಆ ಒಂದು ಸಂದರ್ಭದಲ್ಲಿ ತಾವುಗಳು ಒಂದಷ್ಟು ಜನ ಗೈರಾಜರಾದ್ರು ಮುಖಂಡರು. ಯಾಕೆ ಒಂದು ಅವರು ಹೊಸ ಸಂಘ ನಡೆಸ್ತಾ ಇದಾರೆ ಅಂತ ತಾವು ಬಿಟ್ರ ಇಲ್ಲ ಅದಕ್ಕೆ ಬೆಂಬಲ ಇಲ್ದಿರ ಇದ್ದವ್ರು?
ಇಲ್ಲ ಇಲ್ಲ, ನಾವಿನ್ನ ಸಪೋರ್ಟ್ ಮಾಡಿದೀವಿ. ಯಾವ ತರ ಅಂದ್ರೆ ನಾವು ಕಾರ್ಯದರ್ಶಿ ನಾವು ಅಧ್ಯಕ್ಷರು ಅನ್ನುವಕ್ಕಿಂತ ನಾವು ಒಂದು ಸೈಲೆಂಟ್ ಆಗಿದ್ರೆ ಉತ್ತಮ ಅಂತ ನಾವು ತಿಳ್ಕೊಂಡ್ವಿ. ನಾವು ಸೈಲೆಂಟ್ ಆಗಿದ್ವಿ. ಮತ್ತೆ ಯಾರು ನಾವು ಜನ ಹೋಗ್ಬೇಡಿ, ಬೆಂಬಲ ಕೊಡ್ಬೇಡಿ, ಈ ತರ ನಾವು ಯಾರಿಗೂ ಹೇಳಿಲ್ಲ. ನಾವು ವಾಲ್ಮೀಕಿ ಜಯಂತಿಯಲ್ಲಿ ನೆಂಗ್ಲಿಯಲ್ಲಿ ಏನೋ ಹೋಗಿ ಆಚರಣೆ ಮಾಡ್ಕೊಂಡಿದೀವಿ. ನೆಂಗ್ಲಿಯವ್ರು ಕರೆದು ನಾವು ಆಚರಣೆ ಮಾಡಿದ್ವಿ, ತಪ್ಪೇನಿಲ್ಲ.
ಈಗ ನೂತನವಾಗಿ ಪದಾಧಿಕಾರಿಗಳು ಹೊಸ ಸಂಘ ಕಟ್ಕೊಂಡಿದ್ದಾರೆ.
ಹ್ಮ್
ಅಂತವ್ರಿಗೆ ಏನಾದ್ರು ಕಿವಿ ಮಾತು ಹೇಳಂಗಿದ್ರೆ, ಯಾಕಂದ್ರೆ ತಪ್ಪುದಾದಲ್ಲಿ ಹೋಗ್ತಾ ಇದ್ರೆ ನೀವು ಹಿರಿಯರಿದ್ದೀರಾ, ನಿಮ್ಗೆ ಅನುಭವ ಇದೆ ಸಂಘದಲ್ಲಿ, ಹೇಳ್ಬೇಕಂದ್ರೆ ಏನ್ ಹೇಳಕ್ ಹೋಗ್ತೀರಾ?
ಕಿವಿ ಮಾತು ಒಂದೇ, ಈ ಗ್ರೂಪ್ಗಳಾಗ್ಲಿ ವಿಡಿಯೋ ಕಾಲ್ಗಳಾಗಲಿ ರೆಕಾರ್ಡ್ ಮಾಡೋದಾಗ್ಲಿ ಆಪಾದನೆ ಮಾಡೋದು ಸುಳ್ಳು ಮಾಡಿ ನಿಜ ತಪ್ಪೇನಾದ್ರೂ ಮಾಡಿದ್ರೆ ನೀವು ನಮ್ಮ ಮೇಲೆ ತಪ್ಪು ಇದ್ರೆ ನೀವು ಪ್ರೂಫ್ ಮಾಡಿದ್ರೆ ಆಗಲಿ ತಲೆ ಬಾಗಿಸ್ತೀವಿ. ಸುಮ್ಮನೆ ಆಪಾದನೆ ಮಾಡಿಕೊಂಡು ಮತ್ತೆ ಈ ಪ್ರೆಸ್ ಮೀಟ್ ಇವತ್ತು ಕೊಟ್ಟರು, ಅವ್ರು ಕೊಟ್ಟಿದ್ದಕ್ಕೆ ನಾನು ಕೊಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಪಬ್ಲಿಕ್ಕಲ್ಲಿ, ಯಾಕಂದ್ರೆ ಉತ್ತರ ಹೇಳ್ಬೇಕಲ್ಲ, ರಾಮಾಂಜಿ ಇದಕ್ಕೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ನಾವು ತಲೆ ಬಾಗ.
ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ಹೊರತು ಅವ್ರ ಮೇಲೆ ಯಾವುದೇ ಇದಿಲ್ಲ. ದಯವಿಟ್ಟು ನಮ್ಮ ಮುಖಂಡರುಗಳು ಒಂದು ಮನವಿ, ನಂದೇನಾದ್ರೂ ಬಲವಾದ ಅಂತ ತಪ್ಪು ಅನ್ನೋದು ಬಲವಾದ ಕಾರಣ ತೋರಿಸಿ ನಾನು ಅದಕ್ಕೆ ತಲೆ ಬಾಗುತ್ತೇನೆ. ಎಲ್ಲರೂ ಏನೇನೋ ಆಶ್ವಾಸನೆ ಇದು ಏನು ಮಸಿ ಬಳಸಕ್ಕೆ ಬರಬೇಡಿ ಬರಬೇಡಿ. ನಮ್ದೇನೋ ತಪ್ಪಿದ್ರೆ ಹೇಳಿ. ಈ ಥರ ನೀವು ಪ್ರೆಸ್ ಮೀಟ್ಗಳು ಕೊಡ್ತಾ ಹೋದರೆ ನಮ್ಮ ಜನಾಂಗಕ್ಕೆ, ಸಮುದಾಯಕ್ಕೆ ಒಂಥರ ಡ್ಯಾಮೇಜ್ ಆಗುತ್ತೆ. ಇವರು ಒಗ್ಗಟ್ಟಿಲ್ಲ ಅನ್ನೋದ್ರಿಂದ ಎತ್ತಿ ತೋರಿಸ್ಕೊಳ್ಳೋ ರೀತಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೇರವಾಗಿ ನಮ್ಮ ಹತ್ರನೇ ಬನ್ನಿ, ನಾನು ಅದಕ್ಕೆ ಸಿದ್ಧವಾಗಿದ್ದೀನಿ, ಉತ್ತರ ಕೊಡ್ತೀನಿ. ಹತ್ತು ನಾನೇನು ತಪ್ಪು ಮಾಡಿಲ್ಲ, ಪ್ರಾಮಾಣಿಕವಾಗಿ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.